ಪೊಲೀಸ್ ಇಲಾಖೆಯಲ್ಲೂ ಕಾಡ್ತಿದೆ ಜಾತಿ ತಾರತಮ್ಯ. ಇಬ್ಬರು police ಪೇದೆಗಳಿಂದ SP Nagesh ಅವರ ವಿರುದ್ಧ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಘಟನೆ ನಡೆದದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ. ಏನಪ್ಪ ಈ ಕತೆ ಅಂತ ಯೋಚನೆ ಮಾಡಿದ್ರೆ, ಈ ಘಟನೆಯನ್ನು ನೋಡ್ತಾ ಹೋದರೆ ಅಶೋಕ್ ಹಾಗೂ ಇನ್ನೊಬ್ಬ police ಅಧಿಕಾರಿ ಅಂದರೆ police ಪೇದೆ ಸುಮಾರು 9 ತಿಂಗಳ ಹಿಂದೆ ಒಂದು ನೋಟು ಅಮಾನತು ಅನ್ನಂತಹ ಕೇಸಲ್ಲಿ ಅಮಾನತಾಗಿರ್ತಾರೆ. ಇವರ ಒಟ್ಟಿಗೆ 15 ಮಂದಿ ಸಹ ಕೆಲಸದಿಂದ ಅಮಾನತಾಗಿರ್ತಾರೆ. ತದನಂತರ ಒಂದು police ಇಲಾಖೆಯವರ ಕಡೆಯಿಂದ ಸಾಕಷ್ಟು ತನಿಖೆಗಳನ್ನ ಮಾಡಿ ವಿಚಾರಣೆಗಳನ್ನ ಮಾಡ್ತಿದ್ದೀವಿ ಅಂತ ಸಾಕಷ್ಟು ಡೇಟ್ಗಳನ್ನ ತಗೊಂಡು ಅವರನ್ನ ವಿಚಾರಣೆ ಮಾಡಿ ಮಾಡಿ ಈಗ ಕೊನೆಯದಾಗಿ ಅವರು ಮತ್ತೆ ರೀಜಾಯ್ನಿಂಗ್ ಆಗಿದ್ರು. ಆದರೆ ಇಲ್ಲಿ ಏನಪ್ಪ ಅಂದರೆ ರೀಜಾಯ್ನಿಂಗ್ ಆದಂತಹ ಅಶೋಕ್ ಅವರು ಬಾಗೇಪಲ್ಲಿ ಠಾಣೆಗೆ ಹೋಗ್ತಾರೆ. ಸೊ ಅಲ್ಲಿ ಹೋದಂಥ ಸಂದರ್ಭದಲ್ಲಿ SP Nagesh ಅವರು ಒಂದು ಜಾತಿ ಅನ್ನುವಂತಹ ಪದವನ್ನು ಮುಂದೆ ಇಟ್ಕೊಂಡು, ಅವರ ಜಾತಿಯನ್ನು ಮುಂದೆ ಇಟ್ಕೊಂಡು ಬೇಡದ ರೀತಿಯಲ್ಲಿ ಮಾತಾಡೋದು, ಬೇರೆ ರೀತಿಯಲ್ಲಿ ಹೀಯಾಳಿಸೋದು, ಅವಮಾನಿಸೋದು ಈ ಥರ ಮಾಡ್ತಾ ಇದ್ರಂತೆ. ಸೊ ಮನನೊಂದಂತಹ ಅಶೋಕ್ ಅವರು ಅವರ ಕುಟುಂಬ ಸಮೇತ, ಅಂದರೆ ಅವರ ಹೆಂಡತಿ ಮಕ್ಕಳ ಸಮೇತ ಬಂದು, ಹಾಗೆ ಇನ್ನೊಬ್ಬ police ಪೇದೆ ಅವರು ಅವರ ಕುಟುಂಬ ಸಮೇತ ಬಂದು ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲ ಥಿಂಕ್ ಮಾಡ್ತಾ ಇರ್ತೀವಿ, ಒಂದು ಸಮಾಜದಲ್ಲಿ ಜಾತಿ ತಾರತಮ್ಯ ಹೋಗ್ತಾ ಇದೆ ಹೋಗ್ತಾ ಇದೆ ಅಂತ ನಾವು ಅಂದ್ಕೊಂಡಿದೀವಿ. ಆದರೆ ಮುಖ್ಯವಾಗಿ ನಮ್ಮನ್ನ ಕಾಯುವಂತಹ police ಒಂದು ಇಲಾಖೆಯಲ್ಲೇ ಇಷ್ಟೆಲ್ಲ ಜಾತಿ ವ್ಯವಸ್ಥೆ ಇರಬೇಕಾದ್ರೆ ಇನ್ನು ಸಮಾಜದಲ್ಲಿ ಎಷ್ಟು ಮಟ್ಟಿಗಿರುತ್ತೆ ನಾವು ಒಂದು ಸೆಕೆಂಡ್ ಥಿಂಕ್ ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಏನಪ್ಪ ಅಂದರೆ ಇವರೆಲ್ಲ ಒಂದು ಸರ್ಕಾರಿ ಕೆಲಸದಲ್ಲಿ ಇರೋವಂಥವ್ರು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತೀವಿ. ಅದರಲ್ಲೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋಂತಹ ಸಂವಿಧಾನ ಏನಪ್ಪ ಹೇಳುತ್ತೆ ಅಂದರೆ ಯಾವುದೇ ಜಾತಿ ತಾರತಮ್ಯ ಇರಬಾರ್ದು ಅಂತ ಹೇಳುತ್ತೆ. ಸಪೋಸ್ ಆ ಥರ ಜಾತಿ ತಾರತಮ್ಯ ಮಾಡಿದ್ರೆ ಸಹ ಅವರಿಗೆ ಶಿಕ್ಷೆ ಆಗುತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ಗೊತ್ತಿದ್ರು ಅವರೆಲ್ಲ ಚೆನ್ನಾಗಿ ಓದ್ಕೊಂಡು ಬಂದಿರೋಂತಹ ವ್ಯಕ್ತಿಗಳು. SP ಅಂದರೆ ಅವನ ಚಿಕ್ಕ ಪೋಸ್ಟ್ ಅಲ್ಲ ಅದು. ಅಂತಹ ವ್ಯಕ್ತಿನೇ ಒಂದು ಮೇಲಾಧಿಕಾರಿನೇ ಈ ರೀತಿ ಮಾತುಗಳಿಂದ ಹಿಂಸೆ ಕೊಡ್ತಾ ಇದ್ರೆ, ಅವರ ಮನ ನೋಯಿಸ್ತಾ ಇದ್ರೆ ಅವ್ರು ಏನು ಮಾಡಬೇಕು? ಮೇಲಧಿಕಾರಿಯಿಂದನೇ ಒಂದು ಜಾತಿನಿಂದನೇ ಆಗ್ತಾ ಇದೆ ಅಂದರೆ ಅವರು ಯಾರ ಹತ್ರ ಹೋಗಿ ಹೇಳ್ಕೋಬೇಕು? ಸೊ ಸಾಕಷ್ಟು ಬಾರಿ ಅವರು ಸಹ ಓರಿಸ್ಕೊಂಡ್ ಬಂದಿದ್ದಾರೆ. ಕೊನೆಯದಾಗಿ ಯಾವಾಗ ಆಗಲಿಲ್ಲ, ಸೊ ಆಗ ಕಡೆಯದಾಗಿ ಕಚೇರಿ ಮುಂದೆ ಹೋಗಿ ಪ್ರತಿಭಟನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನೊಂದು ಏನಪ್ಪ ಅಂದರೆ, ಅವರು ನೋಟು ಅಮಾನತು ವಿಚಾರವಾಗಿ ಏನು ಅಮಾನತು ಆಗಿದ್ರಲ್ಲ, ಸೊ 2 ತಿಂಗಳುಗಳ ಕಾಲ ಅವರನ್ನು ಸಾಕಷ್ಟು ಇಲಾಖೆಯಿಂದ ತನಿಖೆ ವಿಚಾರಣೆ ನಡೆಸಬೇಕು, ತನಿಖೆ ನಡೆಸಬೇಕು ಅನ್ನೋ ಅಂತ ಹೇಳ್ಕೊಂಡು ಸಾಕಷ್ಟು ಆಗಲೂ ಮನನೊಯಿಸಿದ್ದಾರೆ. ಮತ್ತು ಈಗ ಅವರು ಕೇಳ್ತಿರೋಂಥ ನ್ಯಾಯ ಏನಪ್ಪ ಅಂದರೆ, ಉಳಿದಂಥ 15 ಜನನ ನಾರ್ಮಲ್ ಏನೂ ಇಲ್ಲ ಅಂತ ಅವ್ರನ್ನ ಬಿಡುಗಡೆ ಮಾಡಿದ್ದೀರಾ, ಆದರೆ ನಮ್ಮ ಇಬ್ಬರನ್ನ ಮಾತ್ರ ಯಾಕೆ ಇನ್ನೂ ವೆಯ್ಟ್ ಮಾಡಿಸಿ, ಯಾಕೆ ಅವರೆಲ್ಲ ಮೇಲ್ಜಾತಿ ನಾವೆಲ್ಲ ಕೆಳಜಾತಿ ಅನ್ನೋ ವಿಚಾರವಾಗಿನ ಎನ್ನುವಂತಹ ಪ್ರಶ್ನೆಯನ್ನು ಸಹ ಕಚೇರಿ ಮುಂದೆ ಮೇಲಧಿಕಾರಿಗಳ ಮುಂದೆ ಪ್ರತಿನಿಧಿಸಿದ್ದಾರೆ. ಸೊ ನಾವು ಈಗ ಕಾದು ನೋಡಬೇಕಾಗಿದೆ, ಅಟ್ಲೀಸ್ಟ್ ಈಗ ನಮ್ಮ ಪೊಲೀಸ್ ಇಲಾಖೆಯವರು ಅಂದರೆ ನಮ್ಮ ಸರ್ಕಾರದವರು ಯಾವ ರೀತಿ ಈ ಒಂದು ವಿಚಾರದಲ್ಲಿ ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ ಅಂತ. ಏನಾಗಲಿ ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರವಾಗಿ ಜಾತಿ ವ್ಯವಸ್ಥೆ ಅನ್ನೋಂಥದ್ದು ನಾವು ಮಾಡ್ಕೊಂಡಿರೋದಷ್ಟೇ. ಯಾರು ಸಹ ಹುಟ್ಟದಾಗಲೇ ನೀನು ಈ ಜಾತಿ ಅಂತ ನಿನ್ನ ತಂದೆ ತಾಯಿ ಅವರು ಹೇಳಿದ್ರೆ ಮಾತ್ರ ನಿನಗೆ ಗೊತ್ತಾಗುತ್ತೆ, ಅಥವಾ ಅದು ಬಿಟ್ಟರೆ ಇನ್ನೇನು ಗೊತ್ತಾಗೋದಿಲ್ಲ. ಹಿಂದಿನ ಕಾಲದಲ್ಲಿ ಯಾವುದೇ ಜಾತಿ ವ್ಯವಸ್ಥೆಗಳು ತುಂಬ ನಡೀತಿದ್ವು ಅಂತ ನಾವು ಕೇಳಿದ್ದೀವಿ. ಆದರೆ ಈಗಲೂ ಸಹ ನಾವು 6G generation ಬರ್ತಾ ಇದ್ದೀವಿ. ಇನ್ನೇನು 6G ಜನ್ರೇಷನಲ್ಲೂ ಸಹ ಈಗಲೂ ಆ ಜಾತಿ ವ್ಯವಸ್ಥೆನ ಫೇಸ್ ಮಾಡ್ತಿದ್ದೀವಿ ಅಂದರೆ ಎಲ್ಲೋ ಒಂದು ಕಡೆ ಬೇಜಾರಾಗುವಂಥ ಸಂಗತಿ ಅಂತ ಹೇಳ್ಬೋದು. ನಮ್ಮ ಸಮಾಜ ಇನ್ನೂ ಎಲ್ಲಿದೆ ಅಂತ ನಮಗೆ ಒಂದ್ಸಲ ಬೇಸರ ಆಗುತ್ತೆ. ಎನಿವೆ, ನಿಮ್ಗೆ ಹೇಗೆ ಅನ್ನಿಸ್ತು ಈ ಒಂದು ಘಟನೆಯನ್ನು ಕೇಳಿ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. ಹಾಗೆ ನಾನು ಹೇಳಿದಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.